ಅಷ್ಟೇ. ಎಲ್ಲಿರ್ಬೇಕಲ್ಲಿರು, ಥರ್ಡ್ ಕ್ಲಾಸ್ ಚಪ್ಪರ್ ನಾಯಿ ನೀನು. ನೀನ್ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತೀಯ? ನಿಮ್ ಲ್ಯಾಂಗ್ವೇಜು ಟಾಪ್ 10 ಅಲ್ಲೂ ಇಲ್ವಲ್ಲಮ್ಮ. ಹೋಗಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ, ಆಮೇಲೆ ಬಂದು ನನ್ನ ಹತ್ರ ಮಾತಾಡ್ ನೀನ್. ಅದನ್ನೇ ನೋಡ್ದೆ ನೋಡ್ದೆ, ಎಲ್ಲ ಟೈಮಿಂಗ್ ಎಲ್ಲ ನೋಡ್ದೆ. ಧೈರ್ಯ ಇದ್ರೆ ಅವ್ನ್ ಮಾತಾಡ್ಬೇಕಾಗಿತ್ತು, ನೀನಲ್ಲ. ನಿಮ್ ಲ್ಯಾಂಗ್ವೇಜ್ ಶಾನು ಅಲ್ಲ, ಹೇಳ್ತಾ ಇದೀನಿ ಕೇಳಿಸ್ಕೊ. ನಿನಗ್ ಧೈರ್ಯ ಇದ್ದಿದ್ರೆ ನೀನು ಟ್ಯಾಗ್ ಮಾಡ್ಬಿಟ್ಟು ನೀನ್ ಮಾತಾಡು. ನಿನಗೆ ಆ ನೋವಿಲ್ಲ, ನೀನ್ ನೋವ್ ಬಗ್ಗೆ ಮಾತಾಡ್ತೀಯ? ನಿನಗೇನ್ ಧೈರ್ಯ ಅಂತ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ಯಾ? ನಾನ್ ಯಾರು ಏನು ಏನು ಗೊತ್ತಿಲ್ಲ ನಿನಗೆ. ನಾ ಟಿಕ್ಕ ಮುಚ್ಕೊಂಡ್ ನಿಂದ ಎಷ್ಟಿದೆಯೋ ಅಷ್ಟ್ ನೋಡ್ಕೊಂಡ್ಬಿಡು. ನಿನ್ ಮೇಲೆ ನೀನ್ ಸತ್ತೆ ಕಣೆ. ನೋಡು ನೋಡು, ನಿನ್ನ ಹೆಸರು ನೋಡಿ ಹೆಂಗೋಗುತ್ತೆ. ನಕ್ಕನ್ ಬಿಡಿಸ್ತೀನಿ ಇವಾಗ, ಬಿಸಿ ಬಿಡಿಸ್ತೀನಿ. ಕನ್ನಡ ಅಂತೆ ಕನ್ನಡ ಅಕ್ಕನ್. ಅದಕ್ಕೆ ಆ ಕಮಲ್ ಹಾಸನ್ ಸಾರಿ ಕೇಳಲ್ಲ ಅಂದಿದ್ದು. ಅವ್ನ್ ಮೂವಿ ರಿಲೀಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಶಾಟ ನಾವ್ ಸಾರಿ ಕೇಳಲ್ಲ ಅಂತ ನಿಂತ ನೋಡ್ದ ನಕ್ಕನ್. ಅದು ತಮಿಳ್ ಅಂದ್ರೆ. ಇವಾಗ ಕಿತ್ಕೊಳಕ್ ಹೇಳು ನಂದು, ನನ್ ಇದ್ದು ನನ್ ನೀರ್ ಕೂಡ ಕಿತ್ತಕ್ಕಾಗಲ್ಲ. ಅವನಿಗೆ ಗೊತ್ತು ನಾನು ಎಷ್ಟು ದೊಡ್ಡ ಪುಡಾಂಗ ಅಂತ. ಅವನೇ ಇರಲ್ಲ. ನನ್ಗೆ ಅವ್ನ ಮನೆ ಗೊತ್ತು, ಎಲ್ಲ ಗೊತ್ತು. ಅವ್ನ್ ಮುಚ್ಕೊಂಡ್ ಎಲ್ರು ಅವ್ರವ್ರ ಪಾಡಿಗೆ ಇದ್ಬಿಟ್ರೆ ಒಳ್ಳೇದು. ಇನ್ನ ಸ್ವಲ್ಪ ದಿವಸ ತಡಿ ಚಿನ್ನ, ಜಜ್ಮೆಂಟೇ ಬರುತ್ತೆ ಏನು ಅಂತ. ಅಷ್ಟೇ. ಎಲ್ಲಿರ್ಬೇಕಲ್ಲಿರು, ಥರ್ಡ್ ಕ್ಲಾಸ್ ಚಪ್ಪರ್ ನಾಯಿ ನೀನು. ನೀನ್ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತೀಯ? ನಿಮ್ ಲ್ಯಾಂಗ್ವೇಜು ಟಾಪ್ 10 ಅಲ್ಲೂ ಇಲ್ವಲ್ಲಮ್ಮ. ಹೋಗಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ, ಆಮೇಲೆ ಬಂದು ನನ್ನ ಹತ್ರ ಮಾತಾಡ್ ನೀನ್. ಅದನ್ನೇ ನೋಡ್ದೆ ನೋಡ್ದೆ, ಎಲ್ಲ ಟೈಮಿಂಗ್ ಎಲ್ಲ ನೋಡ್ದೆ. ಧೈರ್ಯ ಇದ್ರೆ ಅವ್ನ್ ಮಾತಾಡ್ಬೇಕಾಗಿತ್ತು, ನೀನಲ್ಲ. ನಿಮ್ ಲ್ಯಾಂಗ್ವೇಜ್ ಶಾನು ಅಲ್ಲ, ಹೇಳ್ತಾ ಇದೀನಿ ಕೇಳಿಸ್ಕೊ. ನಿನಗ್ ಧೈರ್ಯ ಇದ್ದಿದ್ರೆ ನೀನು ಟ್ಯಾಗ್ ಮಾಡ್ಬಿಟ್ಟು ನೀನ್ ಮಾತಾಡು. ನಿನಗೆ ಆ ನೋವಿಲ್ಲ, ನೀನ್ ನೋವ್ ಬಗ್ಗೆ ಮಾತಾಡ್ತೀಯ? ನಿನಗೇನ್ ಧೈರ್ಯ ಅಂತ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ಯಾ? ನಾನ್ ಯಾರು ಏನು ಏನು ಗೊತ್ತಿಲ್ಲ ನಿನಗೆ. ನಾ ಟಿಕ್ಕ ಮುಚ್ಕೊಂಡ್ ನಿಂದ ಎಷ್ಟಿದೆಯೋ ಅಷ್ಟ್ ನೋಡ್ಕೊಂಡ್ಬಿಡು. ನಿನ್ ಮೇಲೆ ನೀನ್ ಸತ್ತೆ ಕಣೆ. ನೋಡು ನೋಡು, ನಿನ್ನ ಹೆಸರು ನೋಡಿ ಹೆಂಗೋಗುತ್ತೆ. ನಕ್ಕನ್ ಬಿಡಿಸ್ತೀನಿ ಇವಾಗ, ಬಿಸಿ ಬಿಡಿಸ್ತೀನಿ. ಕನ್ನಡ ಅಂತೆ ಕನ್ನಡ ಅಕ್ಕನ್. ಅದಕ್ಕೆ ಆ ಕಮಲ್ ಹಾಸನ್ ಸಾರಿ ಕೇಳಲ್ಲ ಅಂದಿದ್ದು. ಅವ್ನ್ ಮೂವಿ ರಿಲೀಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಶಾಟ ನಾವ್ ಸಾರಿ ಕೇಳಲ್ಲ ಅಂತ ನಿಂತ ನೋಡ್ದ ನಕ್ಕನ್. ಅದು ತಮಿಳ್ ಅಂದ್ರೆ. ಇವಾಗ ಕಿತ್ಕೊಳಕ್ ಹೇಳು ನಂದು, ನನ್ ಇದ್ದು ನನ್ ನೀರ್ ಕೂಡ ಕಿತ್ತಕ್ಕಾಗಲ್ಲ. ಅವನಿಗೆ ಗೊತ್ತು ನಾನು ಎಷ್ಟು ದೊಡ್ಡ ಪುಡಾಂಗ ಅಂತ. ಅವನೇ ಇರಲ್ಲ. ನನ್ಗೆ ಅವ್ನ ಮನೆ ಗೊತ್ತು, ಎಲ್ಲ ಗೊತ್ತು. ಅವ್ನ್ ಮುಚ್ಕೊಂಡ್ ಎಲ್ರು ಅವ್ರವ್ರ ಪಾಡಿಗೆ ಇದ್ಬಿಟ್ರೆ ಒಳ್ಳೇದು. ಇನ್ನ ಸ್ವಲ್ಪ ದಿವಸ ತಡಿ ಚಿನ್ನ, ಜಜ್ಮೆಂಟೇ ಬರುತ್ತೆ ಏನು ಅಂತ. ನೀನ್ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತೀಯ? ನಿಮ್ ಲ್ಯಾಂಗ್ವೇಜು ಟಾಪ್ 10 ಅಲ್ಲೂ ಇಲ್ವಲ್ಲಮ್ಮ. ಹೋಗಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ, ಆಮೇಲೆ ಬಂದು ನನ್ನ ಹತ್ರ ಮಾತಾಡ್ ನೀನ್. ಅದನ್ನೇ ನೋಡ್ದೆ ನೋಡ್ದೆ, ಎಲ್ಲ ಟೈಮಿಂಗ್ ಎಲ್ಲ ನೋಡ್ದೆ. ಧೈರ್ಯ ಇದ್ರೆ ಅವ್ನ್ ಮಾತಾಡ್ಬೇಕಾಗಿತ್ತು, ನೀನಲ್ಲ. ನಿಮ್ ಲ್ಯಾಂಗ್ವೇಜ್ ಶಾನು ಅಲ್ಲ, ಹೇಳ್ತಾ ಇದೀನಿ ಕೇಳಿಸ್ಕೊ. ನಿನಗ್ ನಿನಗ್ ಧೈರ್ಯ ಇದ್ದಿದ್ರೆ ನೀನು ಟ್ಯಾಗ್ ಮಾಡ್ಬಿಟ್ಟು ನೀನ್ ಮಾತಾಡು. ನಿನಗೆ ಆ ನೋವಿಲ್ಲ, ನೀನ್ ನೋವ್ ಬಗ್ಗೆ ಮಾತಾಡ್ತೀಯ? ನಿನಗೇನ್ ಧೈರ್ಯ ಅಂತ ನನ್ನ ಟ್ಯಾಗ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ಯಾ? ನಾನ್ ಯಾರು ಏನು ಏನು ಗೊತ್ತಿಲ್ಲ ನಿನಗೆ. ನಾ ಟಿಕ್ಕ ಮುಚ್ಕೊಂಡ್ ನಿಂದ ಎಷ್ಟಿದೆಯೋ ಅಷ್ಟ್ ನೋಡ್ಕೊಂಡ್ಬಿಡು. ನಿನ್ ಮೇಲೆ ನೀನ್ ಸತ್ತೆ ಕಣೆ. ನೋಡು ನೋಡು, ನಿನ್ನ ಹೆಸರು ನೋಡಿ ಹೆಂಗೋಗುತ್ತೆ. ನಕ್ಕನ್ ಬಿಡಿಸ್ತೀನಿ, ಇವಾಗ ಬಿಸಿ ಬಿಡಿಸ್ತೀನಿ. ಕನ್ನಡ ಅಂತೆ ಕನ್ನಡ ಅಕ್ಕನ್. ಅದಕ್ಕೆ ಆ ಕಮಲಾಸನ್ ಸಾರಿ ಕೇಳಲ್ಲ ಅಂದಿದ್ದು. ಅವ್ನ್ ಮೂವಿ ರಿಲೀಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಶಾಟ ನಾವ್ ಸಾರಿ ಕೇಳಲ್ಲ ಅಂತ ನಿಂತ ನೋಡ್ದ ನಕ್ಕನ್. ಅದು ತಮಿಳ್ ಅಂದ್ರೆ. ಇವಾಗ ಕಿತ್ಕೊಳಕ್ ಹೇಳು. ನನ್ ಇದ್ದು ನನ್ ನೀರ್ ಕೂಡ ಕಿತ್ತಕ್ಕಾಗಲ್ಲ. ಅವನು ಗೊತ್ತು ನಾನು ಎಷ್ಟ್ ದೊಡ್ಡ ಪುಡಾಂಗ ಅಂತ. ಅವನೇ ಇರಲ್ಲ. ನನ್ಗೆ ಅವ್ನ ಮನೆ ಗೊತ್ತು, ಎಲ್ಲ ಗೊತ್ತು. ಅವ್ನ್ ಮುಚ್ಕೊಂಡ್ ಎಲ್ರು ಅವ್ರವ್ರ ಪಾಡಿಗೆ ಇದ್ಬಿಟ್ರೆ ಒಳ್ಳೇದು. ಇನ್ನ ಸ್ವಲ್ಪ ದಿವಸ ತಡಿ ಚಿನ್ನ, ಜಜ್ಮೆಂಟೇ ಬರುತ್ತೆ ಏನು ಅಂತ.